Chhatrapati Shivaji Maharaj Mitra Mandali Sadashivgad Karwar ಆಯೋಜಿಸಿದ ಮೂರನೇ ವರ್ಷದ ಕೆಸರುಗದ್ದೆ ಹಗ್ಗ ಜಗ್ಗಾಟ tug of war karwarದ kolage Shri Vitthala Rukmini ದೇವಸ್ಥಾನದ ಹತ್ತಿರ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಇಪ್ಪತ್ತರಂದು ರವಿವಾರ ಬೆಳಿಗ್ಗೆ ಒಂಬತ್ತು ಗಂಟೆಗೆ. Tug of war ಹಗ್ಗ ಜಗ್ಗಾಟ ಸ್ಪರ್ಧೆ ತಂಡದಲ್ಲಿ ಹನ್ನೆರಡು ಸದಸ್ಯರುಗಳಿಗೆ ಭಾಗವಹಿಸಲು ಅವಕಾಶವಿದ್ದು, ಭಾಗವಹಿಸುವ ತಂಡಗಳು ರೂಪಾಯಿ ಒಂದು ಸಾವಿರ ಶುಲ್ಕದೊಂದಿಗೆ ಜುಲೈ ಹತ್ತೊಂಬತ್ತರ ಸಂಜೆ ಆರು ಗಂಟೆ ಒಳಗೆ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳತಕ್ಕದ್ದು. ಸ್ಪರ್ಧೆಯಲ್ಲಿ ವಿಜೇತರಾದ ತಂಡದವರಿಗೆ ಮೂವತ್ತು ಸಾವಿರ ನಗದು ಬಹುಮಾನ ಹಾಗೂ ಟ್ರಾಫಿ ಹಾಗೂ ದ್ವಿತೀಯ ಬಹುಮಾನ ಹದಿನೈದು ಸಾವಿರ ನಗದು ಬಹುಮಾನ ಹಾಗೂ ಟ್ರಾಫಿ ನೀಡಲಾಗುವುದು. ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಉತ್ತರ ಕನ್ನಡ ಜಿಲ್ಲೆ ಹಾಗೂ ಗೋವಾದವರಾಗಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೋಹನ್ ಎಂಟು ಒಂದು ಒಂಬತ್ತು ಏಳು ನಾಲ್ಕು ಒಂಬತ್ತು ಎರಡು ಒಂಬತ್ತು ಮೂರು ಸೊನ್ನೆ ಹಾಗೂ ಸಾಯಿ ಒಂಬತ್ತು ಆರು ಮೂರು ಎರಡು ಒಂಬತ್ತು ಏಳು ಸೊನ್ನೆ ಒಂಬತ್ತು ಐದು ಆರು. ಕೂಡಲೇ ತಮ್ಮ ತಂಡವನ್ನು ನೋಂದಾಯಿಸಿಕೊಳ್ಳಿ, ಬಹುಮಾನವನ್ನು ಗೆಲ್ಲಿರಿ.